ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ಚತುರ್ವಿಂಶೋಧ್ಯಾಯಃ. ಋಷಿಗಳೆಂದರು, ಸೂತ ಪುರಾಣಿಕನೇ, ನಿನ್ನ ದಯೆಯಿಂದ ನಾವೆಲ್ಲರೂ ಧನ್ಯರಾದೆವು. ಸುಬ್ರಹ್ಮಣ್ಯ ಸ್ವಾಮಿಯ ಇನ್ನೊಂದು ಮಹಿಮೆಯನ್ನು ಹೇಳು. ಸೂತರೆಂದರು, ಸಂಕ್ಷೇಪವಾಗಿ ಸುಬ್ರಹ್ಮಣ್ಯನ ಮಹಿಮೆಯನ್ನು ಹೇಳುವೆನು. ಆತನ ಅಸದೃಶ್ಯ ಮಹಿಮೆಯನ್ನು ಕೇಳಿದರೆ ಸಂಸಾರ ಭಯ ಇರುವುದಿಲ್ಲ. ಕೃತಯುಗದಲ್ಲಿ ಸುಬ್ರಹ್ಮಣ್ಯನು ಸ್ಕಂದನೆನಿಸಿರುತ್ತಾನೆ. ತ್ರೇತಾಯುಗದಲ್ಲಿ ಷಣ್ಮುಖನೆನಿಸಿರುತ್ತಾನೆ. ದ್ವಾಪರದಲ್ಲಿ ಮಯೂರ ವಾಹನ ನೆನೆಸಿರುತ್ತಾನೆ. ಕಲಿಯುಗದಲ್ಲಿ ಕುಕ್ಕೆಲಿಂಗ ಸ್ವರೂಪನಾದ ಶಿವನ ಸಮೀಪದಲ್ಲಿ ಸುಬ್ರಹ್ಮಣ್ಯನೆಂದು ಪ್ರಸಿದ್ಧನಾಗಿದ್ದಾನೆ. ಕೃತಯುಗದಲ್ಲಿ ಆ ಪರ್ವತವು ರಾಮ ಪರ್ವತವೆಂದು, ತ್ರೇತಾಯುಗದಲ್ಲಿ ಋಷ್ಯಶೃಂಗ ಪರ್ವತವೆಂದು, ದ್ವಾಪರದಲ್ಲಿ ಸ್ಕಂದ ಪರ್ವತವೆಂದು, ಕಲಿಯುಗದಲ್ಲಿ ಕುಮಾರ ಪರ್ವತವೆಂದು ಪ್ರಸಿದ್ಧವಾಗಿದೆ. ನದಿಗಳಲ್ಲಿ ಶ್ರೇಷ್ಠವಾದ ಕುಮಾರಧಾರೆಯು ಕುಕ್ಕೆಲಿಂಗನ ಸಮೀಪದಲ್ಲಿ ಹರಿಯುತ್ತಾ ಸ್ನಾನಾದಿಗಳನ್ನು ಮಾಡಿದವರ ಬ್ರಹ್ಮಹತ್ಯಾ ಪಾಪವನ್ನು ಕಳೆಯುತ್ತದೆ. ಸುಬ್ರಹ್ಮಣ್ಯನು ನಿತ್ಯದಲ್ಲಿಯೂ ಅನ್ನದಾತನಾಗಿರುವನು. ಆತನನ್ನು ಸ್ಮರಿಸಿದ ಮಾತ್ರದಿಂದ ಅನ್ನವು ದೊರಕುವುದು. ಸುಬ್ರಹ್ಮಣ್ಯನೆಂಬ ನಾಮವನ್ನು ಮುಂಜಾನೆ ಎದ್ದು ಪಠಿಸಿದವನ ಜನ್ಮ ಜನ್ಮಾಂತರ ಕೃತ ಪಾಪಗಳು ನಷ್ಟವಾಗುತ್ತವೆ. ಸುಬ್ರಹ್ಮಣ್ಯನ ಇದಿರಿನಲ್ಲಿರುವ ನದಿಯನ್ನು ಮತ್ತು ಪರ್ವತವನ್ನು ಕಂಡು ವಂದಿಸಿ ಸ್ತುತಿಸಿದರೆ ಧನ್ಯನಾಗುವನು. ಸುಬ್ರಹ್ಮಣ್ಯನ ಚರಿತ್ರೆಯನ್ನು ಸಭೆಯಲ್ಲಿ, ದೇವಾಲಯದಲ್ಲಿ, ಗಾಯತ್ರಿ ಜಪ ಕಾಲದಲ್ಲಿ, ಪುಣ್ಯತೀರ್ಥದ ಬಳಿಯಲ್ಲಿ, ಅಶ್ವತ್ಥ ಬುಡದ ಅಥವಾ ಬುಗುರಿ ವೃಕ್ಷದ ಬುಡದಲ್ಲಿ, ನೆಲ್ಲಿ ಮರದ ಬುಡದಲ್ಲಿ ಭಕ್ತಿಯಿಂದ ಪಠಿಸಿದವನು, ಹಾಗೆಯೇ ಏಕಭಕ್ತಿಯಿಂದ ಕೇಳಿದವನು ಬ್ರಹ್ಮಲೋಕಕ್ಕೆ ತೆರಳುವವನು. ಸುಬ್ರಹ್ಮಣ್ಯನ ಮಹಿಮೆಯನ್ನು, ಆತನ ಅವತಾರ ಚರಿತ್ರೆಯನ್ನು ಯಾವನು ಭಕ್ತಿಯಿಂದ ಕೇಳುವನೋ ಆತನಿಗೆ ಸಂಪತ್ತು, ವಿಜಯವೂ ಲಭಿಸುವುದು. ಭಕ್ತಿಯುಕ್ತವಾದ ಮನಸ್ಸಿನಿಂದ ಈ ಪುರಾಣವನ್ನು ಪಠಿಸಿದರೆ, ಭಕ್ತಿಯಿಂದ ಸುಬ್ರಹ್ಮಣ್ಯನನ್ನು ಪೂಜಿಸಿದರೆ ಧರ್ಮಸ್ವರೂಪನಾದ ಸುಬ್ರಹ್ಮಣ್ಯ ಸ್ವಾಮಿಯು ಪ್ರಸನ್ನನಾಗುವನು. ಹಾಗೆಯೇ ಕುಕ್ಕೆಲಿಂಗದ ಮಹಿಮೆಯನ್ನು, ಅವತಾರ ಕಥೆಯನ್ನು ಭಕ್ತಿಯಿಂದ ಕೇಳಿದವನಿಗೆ ಮುಕ್ತಿಯು ಕೈವಶವಾಗುವುದು. ಈ ದೇವನ ಮಹಿಮೆಯನ್ನು ಬರೆದು ಪೂಜಿಸಿದರೆ ಆ ಮನುಷ್ಯನು ಮರಳಿ ಹಿಂತಿರುಗದಿರುವ ವಿಷ್ಣು ಸಾಯುಜ್ಯ ಮೋಕ್ಷವನ್ನೇ ಹೊಂದುವನು. ಸುಬ್ರಹ್ಮಣ್ಯನ ಚರಿತ್ರೆಯನ್ನು ಭಕ್ತಿಯಿಂದ ಹೇಳಿದವನಿಗೆ ಪುತ್ರರು ಪೌತ್ರರು ನಿಸ್ಸಂಶಯವಾಗಿ ಹುಟ್ಟುವರು. ಪ್ರಾರ್ಥಿಸತಕ್ಕವರು ಭಕ್ತಿಯಿಂದ ಸುಬ್ರಹ್ಮಣ್ಯನ ಚರಿತ್ರೆಯನ್ನು ಪಠಿಸಿದರೆ ಪುತ್ರ ಪೌತ್ರ ಧನ ಧಾನ್ಯ ಸುವರ್ಣಗಳ ಅಭಿವೃದ್ಧಿಯನ್ನು, ಸಮಸ್ತ ಧಾನ್ಯ ಫಲಗಳನ್ನೀಯುವ ಭೂಮಿಯನ್ನು, ಸಮಸ್ತ ಇಷ್ಟಾರ್ಥವನ್ನು, ಗುಣ ರೂಪ ವಿದ್ಯೆಗಳನ್ನೂ ಹೊಂದುವರು. ಸುಬ್ರಹ್ಮಣ್ಯ ಸ್ವಾಮಿಯ ಈ ಮಹಾತ್ಮೆಯನ್ನು ಉಪದೇಶಿಸುವ ಬ್ರಾಹ್ಮಣನನ್ನು ಯಾವನು ಭಕ್ತಿಯಿಂದ ಪೂಜಿಸುವನೋ ಆತನು ಈ ಪುರಾಣ ಶ್ರವಣದ ಫಲವನ್ನು ಹೊಂದುವನು. ಕುಕ್ಕೆಲಿಂಗದ ಮಹಿಮೆಯನ್ನು ಕೇಳಿ ಪೂಜಿಸಿದರೆ ಆತನಿಗೆ ಸಂಪತ್ತು, ವಿಜಯ, ಆರೋಗ್ಯ, ಸಂತತಿಗಳು ವೃದ್ಧಿ ಹೊಂದುವವು. ಆದ ಕಾರಣ ಸರ್ವ ಪ್ರಯತ್ನದಿಂದಲಾದರೂ ದೇವಶ್ರೇಷ್ಠನಾದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸೇವಿಸತಕ್ಕದ್ದು ಇಂತೆಂದು ಉಪದೇಶಿಸಿದ ಸೂತ ಪುರಾಣಿಕ ಶ್ರೇಷ್ಠನನ್ನು ಶೌನಕಾದಿ ಮುನಿಗಳು ಪಾದ್ಯ, ಅರ್ಘ್ಯ, ಆಚಮನ ಮೊದಲಾದ ಉಪಚಾರಗಳಿಂದ ಚೆನ್ನಾಗಿ ಸಮ್ಮಾನಿಸಿದರು ಎಂಬಲ್ಲಿಗೆ ಸ್ಕಂದ ಪುರಾಣ ಅಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಇಪ್ಪತ್ನಾಲ್ಕನೆಯ ಅಧ್ಯಾಯವು ಮುಗಿದಿತು. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣವೂ ಸಂಪೂರ್ಣವಾದದ್ದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.